Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ಲೇಸ್ ಶಾಪಲ್ಲಿರುವಂಥ ಲೇಸ್ ಕಲೆಕ್ಷನ್ಸ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿರೋ ಅಂಥದ್ದು ಬಸವರಾಜ್ ಮಾರ್ಕೆಟ್ನಲ್ಲಿರುವಂಥ Sri Balaji Creations ಅಂತ. ಇಲ್ಲಿ ತುಂಬ ವೆರೈಟೀಸು ನಮಗೆ ಲೇಸ್ಗಳೆಲ್ಲ ಸಿಗುತ್ತೆ. ನನಗೆ ಪರ್ಸ್ನಲ್ ಆಗಿ ಕೆಲವೊಂದಷ್ಟು ಲೇಸ್ಗಳು ಬೇಕಾಗಿತ್ತು ಬ್ಲೌಸ್ಗಳಿಗೆ, ಅದಕ್ಕೋಸ್ಕರ ನಾನು ಬಂದಿದ್ದು. ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ, ಆ ಥರದ್ದೆಲ್ಲ ಬೀಡ್ಸ್ಗಳು ಸ್ಲೀವ್ಸ್ಗೆ ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈವನ್ ವರ್ಕ್ ಮಾಡಿಸ್ಬೇಕು ಅಂತಲೇ ಏನಿಲ್ಲ. ಮತ್ತು ಈ ಥರ ಲಟ್ಕನ್ಸ್ ಆಗಿರ್ಬೋದು, ತುಂಬ ವೆರೈಟೀಸ್ ಇಲ್ಲಿ ಸಿಗುತ್ತೆ. ನಾನು ತುಂಬ ಶಾಪ್ಸ್ಗಳನ್ನ ನೋಡಿದ್ದೀನಿ. ಈ ಶಾಪಲ್ಲಿ ನನಗೆ ತುಂಬ ಕಲೆಕ್ಷನ್ಸ್ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಬರೀ ಲೇಸ್ಗಳು ಅಲ್ಲದೆ ಈವನ್ ಸಮ್ ಅಂದರೆ ಬೊಟಿಕ್ ಟೈಲರಿಂಗ್ ರಿಲೇಟೆಡ್ ಐಟಮ್ಸ್ಗಳು ಎಲ್ಲ ಸಿಗುತ್ತೆ. ಅಂದರೆ ಇಲ್ಲಿ ಹೋಲ್ಸೇಲ್ ಮತ್ತು ರೀಟೇಲ್ ಎರಡೂ ಕೂಡ ಸಿಗುತ್ತೆ. ಹೋಲ್ಸೇಲ್ದು ಕೆಳಗಡೆ ಅವ್ರದ್ದು ಇನ್ನೊಂದು ಶಾಪ್ ಇದೆ, ಅದು ಕೂಡ ಎಲ್ಲ ತೋರಿಸಿದ್ದೀನಿ. ಮುಂದೆ ಅದನ್ನು ನೀವು ನೋಡ್ಬೋದು. ಸೊ ಇವಾಗ ತೋರಿಸ್ತಾ ಇರೋಂಥದ್ದು ನಿಮಗೆ ಬಸವರಾಜ ಮಾರ್ಕೆಟ್ ಎಂಟ್ರಿ ಆಗಿದ ತಕ್ಷಣ ಒಂದು ಇವ್ರದ್ದೇ ಎರಡು ಶಾಪ್ ಇದೆ, Sri Balaji Creations ಅಂತ. ಮುಂದೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾವು ಹೇಗೆ ನೋಡಿ, ಇವಾಗ ನಾನು ಈ ದುಪ್ಪಟ್ಟ ತೊಗೊಂಡೋಗಿದ್ರೆ ಸೊ ಅದಕ್ಕೆ ಬೇಕಾಗಿರೋಂಥ ಲಟ್ಕನ್ಸ್ ಅವರೇ ಮ್ಯಾಚ್ ಮಾಡಿ ಈ ಥರ ನೋಡಿಬಿಟ್ಟು ನಮಗೆ ಕೊಡ್ತಾರೆ. ಸೊ ಆ ಥರ ಈ ಥರ ಏನಾದರೂ ನಮಗೆ ಲೆಹೆಂಗಾಗೆಲ್ಲ ಈ ಥರದ್ದು ಏನಾದರೂ ಬಿಗ್ ಬಾರ್ಡರ್ಸ್ ಬೇಕಂದರೆ ಅದು ಕೂಡ ಸಿಗುತ್ತೆ. ಮತ್ತು ಹ್ಯಾಂಡ್ ವರ್ಕ್ ಮಾಡಿರೋವಂಥ ಲೇಸ್ಗಳು ಕೂಡ ಸಿಗುತ್ತೆ. ಪ್ರೈಸು ವೇರಿ ಆಗ್ತಾ ಹೋಗುತ್ತೆ, ಡಿಪೆಂಡ್ಸ್ ಆನ್ ಆ ಲೇಸ್ ಹೇಗಿರುತ್ತೆ, ಅದು ವರ್ಕ್ ಹೇಗಿರುತ್ತೆ ಅದ್ರ ಮೇಲೆ. ಒಂದು 25-30 ರುಪೀಸಿಂದ ನಿಮಗೆ ತುಂಬ ಕಾಸ್ಟ್ಲಿ ಸಾವಿರಾರು ರೂಪಾಯಿ ತನಕ ಎಲ್ಲ ಲೇಸ್ಗಳೆಲ್ಲ ಸಿಗುತ್ತೆ ಇಲ್ಲಿ. ಲೇಸ್ ಅಷ್ಟೇ ಅಲ್ಲದೆ ನಾನು ಹೇಳ್ದಂಗೆ ಆವಾಗಲೇ ಲಟ್ಕನ್ಸ್ ಆಗಿರ್ಬೋದು, ಪ್ಯಾಚ್ ವರ್ಕ್ ಆಗಿರ್ಬೋದು, ಮತ್ತು ಕುಚ್ಚುಗಳಾಗಿರ್ಬೋದು ರೆಡಿಮೇಡು, ಮತ್ತು ಹಾರಿ ವರ್ಕಿಗೆ ಬೇಕಾಗಿರೋಂಥ ಐಟಮ್ಸ್ಗಳಾಗಿರ್ಬೋದು ಎಲ್ಲ ಕೂಡ ಸಿಗುತ್ತೆ. ಏನಾದರೂ ಹೋಲ್ಸೇಲ್ ಬೇಕು, ಏನಾದ್ರು ಶಾಪ್ ಇಟ್ಕೊಂಡಿದ್ದೀರಾ ಆ ಥರ ಅಂದರೂ ಅದು ಕೂಡ ಸಿಗುತ್ತೆ ಇವ್ರ ಹತ್ರ. ಇಲ್ಲ ರೀಟೇಲಲ್ಲಿ ಬೇಕು ನಮಗೆ, ನಾವೇ ಓನಾಗಿ ಕಸ್ಟಮೈಸ್ಗೆ ಏನಾದ್ರು ಬೇಕು ಮಾಡ್ಕೊಳ್ಳೋದಕ್ಕೆ ಅಂದರೆ ಅದು ಕೂಡ ಸಿಗುತ್ತೆ. ಸೊ ಏನಂದರೆ ಇವಾಗ ನಾವು ಹ್ಯಾಂಡ್ ವರ್ಕ್ ಎಲ್ಲ ಮಾಡ್ಸೋಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ ಬ್ಲೌಸಸ್ ಎಲ್ಲ. ಇವಾಗ ಹ್ಯಾಂಡ್ ವರ್ಕ್ ಬ್ಲೌಸಸ್ದು ಕಾಸ್ಟು ನಿಮಗೆ ಗೊತ್ತಿರುತ್ತೆ ಎಷ್ಟಿದೆ ಅಂತ. ಸೊ ಅದ್ರ ಬದಲು ರೆಡಿಯಾಗಿ ಈ ಥರ ಸಿಗೋ ಅಂಥದ್ದೇ ಕೆಲವೊಂದಷ್ಟು ಹ್ಯಾಂಡ್ ವರ್ಕ್ ಲೇಸ್ಗಳು ಸಿಗುತ್ತೆ. ಅದನ್ನೇ ತೊಗೊಂಡೋಗ್ಬಿಟ್ಟು ನಾವು ಫಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಬ್ಯೂಟಿಫುಲ್ಲಾಗೆ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಮಾಡಿಸ್ಕೊಂಡ್ರೆ. ಮತ್ತು ಸ್ಟಾರ್ಟಿಂಗ್ ನಾನು ನಿಮಗೆ ತೋರಿಸಿದ್ನಲ್ಲ ಆ ಬೀಡ್ಸ್ಗಳು, ಆ ಥರದ್ದು ಎಲ್ಲ ಲೇಸ್ಗಳೆಲ್ಲ ತೊಗೊಂಡೋಗ್ಬಿಟ್ರೆ ಎಡ್ಜಲ್ಲೆಲ್ಲ ಹಾಕಿಸ್ಕೊಂಡ್ರೆ ಸ್ಯಾರಿ ಬ್ಲೌಸ್ ಎಡ್ಜಲ್ಲಿ ತುಂಬ, ಸ್ಲೀವ್ಸ್ ಎಡ್ಜಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಾನು ನಿಮಗೆ ಹಾಗೆ ತೋರಿಸ್ತೀನಿ. ಬನ್ನಿ ಈಗ ಅಡ್ರೆಸ್ ನೋಡೋಣ. ನೋಡಿ, ಇದು ಓಕೆ ರೋಡ್ ಅಂತ ಹೇಳ್ತಾರೆ. ಬಂದರೆ ನಿಮಗೆ ಬಸವರಾಜ್ ಮಾರ್ಕೆಟ್ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಇದು ಮೇನ್ ರೋಡ್ ಅಂದರೆ ಓಕೆ ರೋಡ್ ಇದು ಅಂತ ಹೇಳ್ತಾರೆ. ಸೊ ನೋಡ್ಬೋದು, ಇದು ಬಸವರಾಜ ಮಾರ್ಕೆಟ್, ಯಾರು ಬೇಕಾದರೂ ಹೇಳ್ತಾರೆ. ಇದು ವೆರಿ ಫೇಮಸ್, ರಾಜ ಮಾರ್ಕೆಟ್ ಬ್ಯಾಕ್ ಸೈಡಲ್ಲೇ ಬರುತ್ತೆ ಇದು ಬಸವರಾಜ ಮಾರ್ಕೆಟ್ ಅಂತ. ಈ ಥರ ಹಿಂಗೆ ಎಂಟ್ರಿ ಆಗಿದ ತಕ್ಷಣ ಇಮಿಡಿಯೇಟಾಗಿ ಫಸ್ಟು ಒಂದು ಶಾಪ್ ಸಿಗುತ್ತೆ. ನೆಕ್ಸ್ಟು ಲೆಫ್ಟ್ ಸೈಡಲ್ಲಿ ಇನ್ನೊಂದು ಶಾಪ್ ಸಿಗುತ್ತೆ, ಅದು ಕೂಡ ತೋರಿಸ್ತೀನಿ. ಅದು ಇವ್ರದ್ದೇನೆ, Sri Balaji Creations ಅಂತ. ಸೊ ಎಲ್ಲ ರೀತಿಯಾದಂಥ ಲೇಸು, ಹ್ಯಾಂಗಿಂಗು, ಬುಟ್ಟೀಸು, ಎಂಬ್ರಾಯ್ಡ್ರಿ, ರಾ ಮೆಟೀರಿಯಲ್ಸು ಪ್ರತಿಯೊಂದು ಕೂಡ ಸಿಗುತ್ತೆ.
ಇವ್ರದ್ದು ಹೋಲ್ಸೇಲು ಕೆಳಗಡೆ ಒಂದಿದೆ ಬೇಸ್ಮೆಂಟಲ್ಲಿ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಸೊ ಇದೊಂದು ಶಾಪು. ಸೊ ಹಾಗೆ ಸ್ವಲ್ಪ ಇನ್ನೂ ಮುಂದೆ ಹೋದರೆ ಇನ್ನೊಂದು ಲೆಫ್ಟ್ ಸೈಡಲ್ಲಿ ಇನ್ನೊಂದು ಸಿಗುತ್ತೆ ಶಾಪು. ನೋಡಿ, ನಾನು ಹೇಳಿದ್ನಲ್ಲ ಸ್ಲೀವ್ಸ್ಗೆಲ್ಲ ಅಂತ, ಅದೇ ಥರದ್ದು ನೋಡಿ ಲೆಫ್ಟ್ ಸೈಡಲ್ಲಿ ಇನ್ನೊಂದು ಶಾಪ್ ಸಿಗುತ್ತೆ ಹಾಗೆ ಮುಂದೆ ಹೋದರೆ. ಇದು ಕೂಡ ಇವ್ರದ್ದೇ ಸೇಮ್, ಎಲ್ಲರದ್ದು ಒಂದೇ ಶಾಪ್ ಇದು ಎಲ್ಲನೂ ಕೂಡ. ಸೊ ವೆರೈಟೀಸು ಬೇರೆ ಬೇರೆ ಇರುತ್ತೆ, ಎರಡು ಕಡೆಯೂ ಸ್ವಲ್ಪ ಒಂಚೂರು ಚೇಂಜಸ್ ಇರುತ್ತೆ, ನೋಡ್ಬೋದು. ಸೊ ಈ ಥರ ಅವ್ರು ನೋಡಿ ಎಲ್ಲ ತೊಗೊಳ್ತಾ ಇದ್ದಾರೆ ಈ ಥರ ಹ್ಯಾಂಡ್ ವರ್ಕ್ಗೆ. ನೋಡಿ, ಅವರು ಸ್ಯಾರಿ ತೊಗೊಂಡು ಬಂದಿದ್ದಾರೆ. ಈಗೆಲ್ಲ ಬಾರ್ಡರ್ಸ್ ಎಲ್ಲ ಹಾಕಿಸ್ತಾರೆ ನೋಡಿ ಸ್ಯಾರೀಸ್ಗೆಲ್ಲ. ಸೊ ಅದಕ್ಕೆ ಹ್ಯಾಂಡ್ ವರ್ಕ್ದು ಅವರು ನೋಡ್ತಾ ಇದ್ರು.
ನಮಸ್ತೆ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ?
ನಮಸ್ತೆ. ಇದು ನಮ್ಮ ಶಾಪ್ ಬಂದು Raja Market, behind Raja Market, Basavaraja Market.
Basavaraja Market ಒಳಗೆ ಬಂದರೆ Sri Balaji Creations ಅಂತ ಸ್ಟಾರ್ಟಿಂಗಲ್ಲೇ ಸಿಗತ್ತೆ.
Shri Balaji Creation entrance ಅಲ್ಲೇ Sri Balaji Creation. ಮತ್ತೆ ಒಳಗೆ ಬಂದಿದ ತಕ್ಷಣ ನಾಲ್ಕನೇ number, 6 and 7 number shop.
Okay sir, ನಿಮ್ಮಲ್ಲಿ ಏನೇನೆಲ್ಲ ಸಿಗುತ್ತೆ ಸರ್ ಈ ಶಾಪಲ್ಲಿ?
Like lace, hand work items.
ಹ್ಞೂ ಹ್ಞೂ
ಲೇಸಲ್ಲಿ ಬೇಕಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ರೇಂಜ್ 20, 25, 30 ರುಪೀಸಿಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ.
ಹಾಂ ಹಾಂ
ಲೈಕ್ ಮತ್ತೆ ಮ್ಯಾಕ್ಸಿಮಮ್ ರೇಂಜ್ ಏನು ಲೈಕ್ ಹ್ಯಾಂಡ್ ವರ್ಕ್ ಐಟಮ್ ಎಲ್ಲ ಇದೆ ನೋಡಿ ಈ ಥರ ನೋಡಿ.
ಓಕೆ, ಹಾಂ ಹಾಂ
ಲೈಕ್ ನೋಡಿ ಈ ಥರ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಪ್ರೈಸಲ್ಲೆಲ್ಲ ಈ ಥರದ್ದೆಲ್ಲ ಸಿಗತ್ತೆ. ಓಕೆ.
ಮತ್ತೆ ವರ್ಕ್ ಐಟಮ್ ಇದೆಲ್ಲ ಹ್ಯಾಂಡ್ ವರ್ಕ್ ಐಟಮ್ ಇದೆ.
ಹ್ಞೂ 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 ಸ್ಟಾರ್ಟಿಂಗ್ ಅಂದರೆ ಸುಮಾರು ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ?
ಲೈಕ್ 25, 30.
25-30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ಈ ಥರ ವರ್ಕ್ ಐಟಮ್ ನೋಡಿ, ಹ್ಯಾಂಡ್ ವರ್ಕ್ ಐಟಮ್
ಹ್ಞೂ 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 ಬ್ಯೂಟಿಫುಲ್. ಇವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಮಾತ್ರ. ನಿಜವಾಗ್ಲೂ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಬಸವರಾಜ ಮಾರ್ಕೆಟ್ ಒಳಗಡೆನೆ ಬಂದರೆ ನಿಮಗೆ ಫಸ್ಟ್ ಶಾಪೇನೆ ಇವ್ರದ್ದು ಸಿಗುತ್ತೆ.
ನೋಡಿ.
ಸೊ ಇದು ನೋಡಿ, ಎಕ್ಸ್ಕ್ಲೂಸಿವ್ ಆಗಿದೆ. ವಾವ್, ಬೀಡ್ಸಲ್ಲಿ ನಿಮಗೆ ಇದೆಲ್ಲ ಫುಲ್ಲು ಪರ್ಲ್ ಮತ್ತು ಶುಗರ್ ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿರೋ ಅಂಥದ್ದು.
ಮತ್ತೆ ಈ ಥರ ನೋಡಿ, ಮಗ್ಗಮ್ ವರ್ಕ್ ಅಂತಾರಲ್ಲ, hand work, pure hand work ಈ ಥರ ಐಟಮ್
ಮಗ್ಗಮ್ work, hand work. ಹಾಂ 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 ಓಕೆ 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 ಹಾಂ ಹಾಂ ನೈಸ್. ಹಾಂ ಹಾಂ ಇದು ಪರ್ಲ್ ಮತ್ತು ಹಾಂ ಹಾಂ ಸೊ ಇದೆಲ್ಲ ಬಂದು ಇದು ಅಲ್ಲ, ಜರ್ದೋಸಿಯಿಂದ ಮಾಡಿರೋ ಅಂಥದ್ದು.
ನೋಡಿ. ಗೋಲ್ಡನ್ ಅಲ್ಲಿ ಬೇಕಂದ್ರೆ ಗೋಲ್ಡನು
ಹ್ಞೂ ಹ್ಞೂ ಓಕೆ, ನೈಸ್.
ನೋಡಿ ಈ ಥರ.
ಹ್ಞೂ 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 ಓಕೆ. ಹಾಂ ಹಾಂ ಇದೆಲ್ಲ ಫುಲ್ಲು ಬನಾರಸಿ ಬಾರ್ಡರ್ ಅಲ್ಲ?
ಎಲ್ಲ ಕಲರ್ಸ್ ಅವೈಲೇಬಲ್ ಸಿಗುತ್ತೆ.
Okay, beautiful.
Hangings ಇದರಲ್ಲಿ ವೆರೈಟಿ ಸಿಗುತ್ತೆ.
ಲೆಹಂಗಾದ ಹ್ಯಾಂಗಿಂಗ್ಸು ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತ, ಸಕ್ಕತ್ತಾಗಿದೆ ಇವ್ರ ಹತ್ರ. ಓಕೆ ಓಕೆ ಸೊ ನಾನು ಇಲ್ಲಿ ಆ್ಯಕ್ಚುಲಿ ಶಾಪ್ ಮಾಡೋಕ್ಕೆ ಅಂತ ಬಂದೆ. ನನಗೆ ಕೆಲವೆಲ್ಲ ಲೇಸಸ್ ಎಲ್ಲ ಬೇಕಾಗಿತ್ತು.
ಈ ಥರ ಎಲ್ಲ ವೆರೈಟಿ ಸಿಗುತ್ತೆ.
ಸೊ ಹಾಗೆ ಕೂಡ ಹಾಂ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಕಲರ್ ಎಲ್ಲ ವೆರೈಟಿ ಸಿಗುತ್ತೆ ಮೇಡಮ್. 20 20 ಕಲರು.
ನನಗೆ ಒಂದು ಲೆಹಂಗಾಗೆ ಬಾರ್ಡರ್ಸ್ ಬೇಕಾಗಿತ್ತು, ಹಾಗಾಗಿ ಬಂದಿದ್ದೀನಿ. ನೋಡಿ, ವಾವ್, ಸೂಪರ್ ಆಗಿದೆ, ಚೆನ್ನಾಗಿದೆ. ಮತ್ತು ನನಗೆ ಬ್ಲೌಸ್ಗೂ ಕೂಡ ಕೆಲವು ಹ್ಯಾಂಗಿಂಗ್ಸ್ ಬೇಕಾಗಿತ್ತು.
ಇಲ್ಲ ಸ್ಯಾರಿ ಬಾರ್ಡರ್ಸ್ ಹ್ಯಾಂಗಿಂಗ್ ವರ್ಕ್
ಹ್ಞೂ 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 ಹ್ಮ್ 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 ಸೊ ಇದೆಲ್ಲ ಬಂದು ಹ್ಯಾಂಗಿಂಗ್ ಸೆಕ್ಷನು.
ಐಟಮ್.
ಇದೆಲ್ಲ ತುಂಬ ಡಿಫ್ರೆಂಟ್ ಆಗಿರೋಂಥದ್ದು, ಬೇರೆ ಬೇರೆ ಒಂದು ಹ್ಯಾಂಗಿಂಗ್ಸ್ಗಳೆಲ್ಲ ಇದೆ. ಸೊ ನೋಡ್ತಾ ಇರ್ಬೋದು, ಕಲರ್ಸ್ ಕೂಡ ಸಿಗತ್ತೆ ಇದರಲ್ಲಿ. ಇವಾಗ ಜಸ್ಟ್ ಸುಮ್ಮನೆ ಅವರು ಸ್ಯಾಂಪಲ್ ತೋರಿಸಿ ವಿಡಿಯೋಗೆ ಅಂತ ಅಂದಿದ ತಕ್ಷಣ ತೋರಿಸ್ತಾ ಇದ್ದಾರೆ. ಬಟ್ ಇನ್ನೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಸಿಗತ್ತೆ. ಅದರಲ್ಲಿ ನೀವು ನೋಡ್ಬೋದು ಇಲ್ಲಿ ಹ್ಯಾಂಗಿಂಗ್ಸು. ವಾವ್, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾನೇ ಚೆನ್ನಾಗಿದೆ ಇದು. ನೋಡಿ ನೋಡಿ, ಇದು ಬ್ಯೂಟಿಫುಲ್. ಇದು ಬಸವರಾಜ ಮಾರ್ಕೆಟ್ನಲ್ಲಿ ಬರುತ್ತೆ. ಮೇಯ್ನ್ ಎಂಟ್ರೆನ್ಸ್ ಅಲ್ಲೇ ಇವ್ರದ್ದು ಶಾಪ್ ಸಿಗುತ್ತೆ. ಎರಡು ಶಾಪ್ ಇದೆ, ಒಂದು ಹೋಲ್ಸೇಲ್ ಕೂಡ ಬೇರೆ ಒಳಗಡೆ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದೆಲ್ಲ ಬ್ಲೌಸ್ಗಳಿಗೆ ಹ್ಯಾಂಡ್ ವರ್ಕ್ ಮಾಡಿಸ್ಬೋದು, ಇಲ್ಲ ಅಂದರೆ ಇಲ್ಲಿವರೆಗೂ ಸ್ಟಿಚ್ ಮಾಡ್ತಾರೆ. ನಾನು ಈ ಥರದ್ದು ತೊಗೊಳ್ಳೋಣ ಅಂತ ಬಂದಿರೋದು. ಸೊ ಈ ಥರ ನೋಡಿ, ಈ ಥರ ಎಲ್ಲ ಬ್ಲೌಸ್ಗಳಿಗೆ ಹಾಕಿಸ್ಬೋದು. ತುಂಬ ರೀಸನೇಬಲ್ ಪ್ರೈಸಲ್ಲಿ ಮುಗ್ದೋಗುತ್ತೆ ನಮಗೆ. ಬ್ಲೌಸ್ ಕೂಡ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ಬರುತ್ತೆ. ಇದೆಲ್ಲ ಒಂದು ನಾರ್ಮಲ್ ರೇಂಜಲ್ಲಿ ಬರುತ್ತೆ. ಇದೆಲ್ಲ ಕಡಿಮೆ ರೇಂಜಲ್ಲಿ ಬರೋವಂಥ ಒಂದು ಲೇಸ್ ಬಾರ್ಡರ್ಸು. ಇದೆಲ್ಲ ನಾವು ಹೇಗೆ ಬೇಕಾದರೂ ಕಸ್ಟಮೈಸ್ ಮಾಡ್ಕೋಬೋದು, ಲೆಹೆಂಗಾಗಿ ಮಾಡಿಸ್ಬೋದು, ಬ್ಲೌಸ್ಗೆ, ಸ್ಯಾರಿಗೆ. ಇವಾಗೆಲ್ಲ ಸ್ಯಾರಿ ಬಾರ್ಡರ್ ಕೂಡ ಈ ಥರ ಎಲ್ಲ ಸ್ಕ್ಯಾಲಪ್ ಬಾರ್ಡರ್ಸ್ನ ಹಾಕಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ನೋಡ್ತಾ ಇರ್ಬೋದು ಈ ಥರದ್ದೆಲ್ಲ. ಅಂದರೆ ನಮ್ಮ ಸ್ಯಾರಿ ತೊಗೊಂಡು ಬಂದ್ಬಿಟ್ಟು ಕಲರ್ಸು ಇಲ್ಲೇ ಯಾವ್ದು ಬೇಕೋ ಅದನ್ನು ನೋಡಿ ಇದು ಮಾಡ್ಬೋದು. ಇನ್ನು ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇಲ್ಲಿ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ಸು. ಮತ್ತು ಇದರಲ್ಲಿ ನೋಡಿ, ಈ ಸಪೋಸ್ ಏನಾದರೂ ಈ ಥರ ವೆಲ್ವೆಟಲ್ಲಿ ಏನಾದರೂ ಬೇಕಂದರೆ ವೆಲ್ವೆಟಲ್ಲಿ ಕೂಡ ಸಿಗುತ್ತೆ. ಅದರಲ್ಲೂ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ವೆಲ್ವೆಟಲ್ಲಿ. ನೋಡಿ, ಇದೆಲ್ಲ ಒಂದು ಎಕ್ಸ್ಕ್ಲೂಸಿವ್ ಒಂಥರ ಡಿಸೈನರ್ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋವಂಥ ಲೇಸಸ್ ಇದೆಲ್ಲ ನೋಡಿ.
ಈ ಥರ ಹೈ ಬಾರ್ಡರ್.
ಹಾಂ, ಓಕೆ, ಬ್ಯೂಟಿಫುಲ್. ಇಲ್ಲಿ ಏನಂತಂದರೆ ಇವ್ರ ಶಾಪಲ್ಲಿ ಕರ್ದಾನದಲ್ಲಿ ಸಿಗತ್ತೆ, ಪರ್ಲ್ಸಲ್ಲಿ ಸಿಗತ್ತೆ, ಮತ್ತು ಹ್ಯಾಂಡ್ ವರ್ಕಲ್ಲಿ ಮಾಡಿರೋಂಥ ಸಿಗುತ್ತೆ, ಮೆಷಿನ್ ಮೇಡ್ ಸಿಗುತ್ತೆ, ತುಂಬ ವೆರೈಟಿ ಸಿಗುತ್ತೆ. ಯಾರಾದರೂ ಈ ಬೋಟಿಕ್ ಅವ್ರು ಏನಾದರೂ ಇದ್ದರೆ, ಮನೆಯಲ್ಲಿ ಟೈಲರಿಂಗ್ ಏನಾದರೂ ಮಾಡ್ತಾ ಇದ್ದರೆ, ಇಲ್ಲ ನಿಮ್ಮ ಓನ್ ಪರ್ಪಸ್ಗೆ ಏನಾದರೂ
ಆಮೇಲೆ ಈ ಥರ ಸಾರಿ ಕುಚ್ಚಿಲ್ಲ ಹ್ಯಾಂಗಿಂಗ್ಸು ಡಜನ್ ಡಜನ್ ಸ್ಟೋನ್ಸು
ಬೇಕಂದರೆ ಅದಕ್ಕೂ ಕೂಡ ಸಿಗುತ್ತೆ. ಇದೆಲ್ಲ ಹ್ಯಾಂಗಿಂಗ್ಸು. ಹ್ಞೂ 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 ಓಕೆ.
ಎಲ್ಲ ಡಜನ್ ಡಜನ್ ಲೆಕ್ಕ ವೆರೈಟೀಸ್ ಕಲರ್ ಕೂಡ ಸಿಗುತ್ತೆ.
ಹ್ಞೂ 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 ಸೊ ಹಾಗೆ ಸುಮ್ಮನೆ ನಿಮಗೆ ಒಂದೊಂದು ರ್ಯಾಂಡಮ್ ಆಗಿ ತೋರಿಸ್ತೀವಿ ಎಲ್ಲ ಏನೇನು ಕಲೆಕ್ಷನ್ಸ್ ಇದೆ ಅಂತ.
ಈ ಥರ ಪ್ಲೇನ್ ಟ್ಯಾಸಲ್ಸು ಎಲ್ಲ ಥರ ವೆರೈಟೀಸ್ ಸಿಗುತ್ತೆ.
ಹ್ಞೂ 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 ಓಕೆ ಓಕೆ ಹಾಂ ಹ್ಞೂ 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 ನೋಡಿ, ನಾನು ಆಗಲೇ ಹೇಳಿದಾಗ ಇಲ್ಲಿ ನೋಡಿ ಹ್ಯಾಂಗಿಂಗ್ಸ್ಗಳು ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಹ್ಯಾಂಗಿಂಗ್ಸಲ್ಲಂತೂ.
ಕಲರ್ಸ್ ಕೂಡ ಇದೆ.
ನೋಡಿ, ಹ್ಯಾಂಗಿಂಗ್ಸು ನನ್ನ ಮಗಳ ಲೆಹೆಂಗಾಗೆಲ್ಲ ಸೈಡಲ್ಲಿ ಹಾಕ್ಸೋದಕ್ಕೆ ಅಂತ ಅಂದ್ಬಿಟ್ಟು ಜಸ್ಟ್ ನೋಡೋಣ ಅಂತ ಬಂದಿದ್ದೀನಿ. ನೋಡಿ ಎಲ್ಲ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ವೆರೈಟೀಸ್ ಎಲ್ಲ ಸಿಗತ್ತೆ ಇದರಲ್ಲಿ.
ಎಲ್ಲ ವೆರೈಟೀಸ್ ಸಿಗುತ್ತೆ. ಈ ಥರ ಅಗಲ ಬಾರ್ಡರ್ ಬೇಕಂದ್ರೆ ಸಿಗುತ್ತೆ.
ಬಿಗ್ ಬಾರ್ಡರು.
ಭಾಳ ವೆರೈಟಿ ಇದೆ ಇದರಲ್ಲಿ, ಭಾಳ ಕಲರ್ ವೆರೈಟೀಸ್ ಎಲ್ಲ ಸಿಗುತ್ತೆ.
ಹಾಂ ಹಾಂ ನಮಗೆ ಹೇಗೆ ಬೇಕು ನಾವು ಆ ಥರ ಕಸ್ಟಮೈಸ್ ಮಾಡಿಸ್ಕೊಳ್ಬೇಕು ಅಂತ ನಮ್ಮ ತಲೆನಲ್ಲಿ ಏನಾದರೂ ಒಂದು ಐಡಿಯಾಸ್ ಏನಾದರೂ ಇದ್ದರೆ ಅದಕ್ಕೆ ನಾವೇ ಕಸ್ಟಮೈಸ್ ಮಾಡಿಸ್ಕೊಳ್ಬೋದು ಈ ಥರ.
ಗೋಲ್ಡಲ್ಲಿ ಇದರಲ್ಲಿ
ನೋಡಿ, ಇವಾಗೆಲ್ಲ ಸ್ಯಾರೀಸ್ಗೆ ಎಲ್ಲ ಈ ಥರ ಸ್ಕ್ಯಾಲಪ್ ಬಾರ್ಡರ್ಸ್ ಹಾಕಿಸ್ತಾರಲ್ವಾ, ನೋಡಿ ಹೇಗಿದೆ ಅಂತ.
ಇಷ್ಟೊಂದಲ್ಲಿ Gold, silver.
ಹಾಂ, ಗೋಲ್ಡು, ಸಿಲ್ವರು, ಮಲ್ಟಿ ಕಲರ್ಸು. ಇಲ್ಲಿ ನೋಡಿ.
ಮಗ್ಗಮ್ ವರ್ಕ್ ಇದರಲ್ಲಿ ಭಾಳ ಬರ್ತದೆ, ಮಗ್ಗಮ್ ವರ್ಕ್ ಪ್ಲೇಸ್.
ಹ್ಞೂ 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 ಮಗ್ಗಮ್ ವರ್ಕಲ್ಲಿ ಇದರಲ್ಲಿ ಜರ್ದೋಸಿನೂ ಬರುತ್ತೆ ನೋಡಿ ಈ ಥರ. ನಾವು ನಿಜಲೂ ಕೈಯಲ್ಲಿ ಮಾಡಿಸ್ಬೇಕು ಅಂದರೆ ತುಂಬ ಕಾಸ್ಟ್ ಹಿಡಿಯುತ್ತೆ. ಅದ್ರ ಬದಲು ನಾವು ಈ ಥರ ತೊಗೊಂಡೋಗಿ ನಾವು ಕಸ್ಟಮೈಸ್ ಮಾಡಿಸ್ಕೊಂಡ್ಬಿಡ್ಬೋದು. ನಾವೇ ಓನಾಗಿ ಇದನ್ನೆಲ್ಲ ಕ್ರಿಯೇಟ್ ಮಾಡಿಸ್ಕೊಳ್ಬೋದು ಹೇಗೆ ಬೇಕೋ ಹಾಗೆ ಡ್ರೆಸ್ಗೆ. ಸೊ ಆ ಥರ ಏನಾದರೂ ತಲೆನಲ್ಲಿ ಇದ್ದರೆ ನಿಮ್ಗೆ ಏನಾದ್ರು ಬೇರೆ ಏನಾದ್ರು ಕಸ್ಟಮೈಸ್ ಮಾಡಿಸ್ಕೊಳ್ಬೇಕು ಅಂತ ಈ ಥರ ಎಲ್ಲ ತೊಗೊಂಡೋಗಿ ಮೆಟೀರಿಯಲ್ಸು ಮಾಡಿಸ್ಕೊಳ್ಬೋದು. ಇಲ್ಲ ಬೋಟಿಕ್ ಅವ್ರು ಯಾರಾದ್ರು ಇದ್ದರೆ ಹೆಲ್ಪ್ ಆಗುತ್ತೆ, ಟೈಲರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಈ ಒಂದು ಶಾಪು ನಿಜವಾಗ್ಲೂ. ಸಮ್ ಕವಡೆ ಆ ಥರ ಬೇರೆ ಬೇರೆ ಎಷ್ಟೊಂದು ಪ್ಯಾಟರ್ನ್ಸ್ ಇದೆ ಇಲ್ಲಿ.
ಈಗ ಕೃಷ್ಣ ಮಿರರಲ್ಲಿ ಮಿರರ್ ನೀಚೆ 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 ಅದ್ರ ಮುಂದೆ
ಲಟ್ಕನ್ಸ್ ಅಂತೂ ತುಂಬ ವೆರೈಟೀಸ್ ಇದೆ. ಹ್ಮ್ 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 ನೋಡಿ, ಇದೊಂಥರ ಇದೆ ನೋಡಿ ಇದು.
ಕಲರ್ ಸಿಗುತ್ತೆ.
ಹ್ಮ್ ಹ್ಮ್ ಕಲರ್ಸು ಸಿಗುತ್ತೆ ಇದರಲ್ಲಿ.
ಕಲರ್ ಸಿಗುತ್ತೆ, 3, 4, 5 ಕಲರ್ ಸಿಗುತ್ತೆ.
ಓಕೆ, 3, 4, 5 ಕಲರ್ಸ್ ಸಿಗುತ್ತೆ. ಇದೆಲ್ಲ ಬಂದು ಫುಲ್ ಪರ್ಲ್ಸ್ ಇರೋ ಅಂತ ಲೇಸಸ್ ಇದೆಲ್ಲ. ನೋಡಿ, ಇಲ್ಲೆಲ್ಲ ಸ್ಟೋನ್ಸು ಈ ಥರದೆಲ್ಲ ಏನಾದರೂ ಬೇಕಂದ್ರೆ ಈ ಥರ ಸ್ಟೋನ್ಸ್ಗಳು ಕೂಡ ಸಿಗುತ್ತೆ. ಈ ಥರ ಲಕ್ಷ್ಮಿ ಕಾಸೆಲ್ಲ ಇರುತ್ತಲ್ಲ, ಕೆಲವರೆಲ್ಲ ಅವಾಗ ಬ್ಲೌಸ್ಗೆಲ್ಲ ಹಾಕಿಸ್ಕೊಳ್ತಾ ಇದ್ರು. ಮತ್ತು ಅದನ್ನ ಬಿಟ್ಟು ಈ ಥರ ಥ್ರೆಡ್ಸ್ಗಳು ಸಿಗತ್ತೆ, ಕುಚ್ಚು ಥ್ರೆಡ್ಗಳು ಎಲ್ಲ. ಇದೆಲ್ಲ ಬಂದು ಬ್ಲೌಸ್ ಪ್ಯಾಚ್ ವರ್ಕ್ ಮಾಡೋದಕ್ಕೆ ನೋಡಿ ಏನ್ ಚೆನ್ನಾಗಿದೆ ಅಂದ್ರೆ ವಾವ್, ಸೋ ನೈಸ್ ನಿಜವಾಗ್ಲೂ.
ರಾಧಾಕೃಷ್ಣ ರಾಧಾಕೃಷ್ಣ ಇದೆ. ಪಿಕಾಕ್ಸು
ನೋಡಿ ಸೂಪರ್ ಆಗಿದೆ ಇದು.
ಎಲ್ಲ ಪಿಕಾಕ್ಸು ಎಲ್ಲ ವೆರೈಟಿ. ಅದೊಂದು ನೆಕ್ ಡಿಸೈನ್.
ಇದರಲ್ಲಿ ಏನಂದ್ರೆ ವೆರೈಟೀಸು ತುಂಬಾನೇ ಸಿಗತ್ತೆ, ಬಟ್ ಇವ್ರು ಜಸ್ಟ್ ಸ್ಯಾಂಪಲ್ಸ್ ಮಾತ್ರ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಇದು ಫ್ರಾಕ್ಗೆ ಬೆಸ್ಟ್ ಎಲ್ಲ.
ಹ್ಮ್ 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 ಓಕೆ,
ಲೇಸ್ ಬೆಸ್ಟ್ ಇದು ನೆಕ್ ಡಿಸೈನು ಬ್ಲೌಸ್ಗೆ ವರ್ಕ್ ಮಾಡುವ ಅದರಲ್ಲಿ ವೆರೈಟಿ ಸಿಗುತ್ತೆ, ಕಲರ್ ಕೂಡ ಸಿಗುತ್ತೆ.
ನೆಕ್ ಡಿಸೈನ್ಸ್ ಬ್ಲೌಸ್ಗೆಲ್ಲ. ಹ್ಮ್ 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 ಇದೆಲ್ಲ ಏನಿಲ್ಲ, ಬ್ಲೌಸ್ಗೆ ಬ್ಯಾಕ್ ಸೈಡು ಈ ಥರ ಸ್ಟಿಚ್ ಮಾಡಿಸ್ಕೊಳ್ಳೋದು ರೆಡಿ ಅಷ್ಟೇನೇನಿಲ್ಲ.
ರೆಡಿಮೇಡ್ ಈ ಥರದ ಸಿಂಪಲ್ ಲೇಸ್ ಇದೆ. ಇದು ಸಿಂಪಲ್ಗೋಸ್ಕರ ಇದೆ ಜಸ್ಟ್.
ಇದು ಮಲ್ಟಿಪರ್ಪಸ್ ಆಗಿ ನಾವು ಯೂಸ್ ಮಾಡ್ಬೋದು ಈ ಲೇಸಸ್ ಎಲ್ಲ.
ಆ ಥರ
ಸೊ ಇಲ್ಲಿ ನೋಡ್ಬೋದು ಪ್ಯಾಚ್ ವರ್ಕ್ ಎಲ್ಲ ಹೇಗಿದೆ ಅಂತ. ಸೊ ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ ಕಾನ್ಸೆಪ್ಟು. ಈಗ ಯಾವ್ದಾದ್ರು ಕೃಷ್ಣ ಫೆಸ್ಟಿವಲ್, ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಬಂದಾಗ ಆ ಥರ ಮಾಡ್ಬೋದು. ಈ ಥರ ಎಲಿಫೆಂಟ್ ಒಂದು ಡಿಸೈನ್ಸ್ ಅಲ್ಲಿ ಇದು ಮಾಡಿಸ್ಬೋದು.
ಆನೆಗಳು, ಚಿಕ್ಕ ಆನೆ,
ಹ್ಮ್ ಹ್ಮ್ ಓಕೆ, ನೈಸ್.
ಆನೆ.
ಹಾಂ ಹಾಂ ಇಲ್ಲಿ ನೋಡಿ ಬಟರ್ಫ್ಲೈಸ್ ಎಲ್ಲ ಏನ್ ಚೆನ್ನಾಗಿದೆ ಅಂತ. ಸೊ ಈ ಥರದ್ದೊಂದು ತಗೋಬೇಕು ಜಸ್ಟ್ ನನ್ನ ಮಗಳ ಲೆಹಂಗಾಗೆ ಬಾರ್ಡರಲ್ಲಿ ಎಡ್ಜಲ್ಲಿ ಕ್ರೀಮಲ್ಲಿ ಹಾಕ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು.
ಇದು ಅಷ್ಟೇ ಅಲ್ಲ ನೋಡಿ.
ಇದೆಲ್ಲ ವೆರೈಟಿ
ದುಪ್ಪಟಾಸ್ಗಳಿಗೆಲ್ಲ ಹಾಕಿಸ್ಬೋದು ಇದೆಲ್ಲ. ಎಕ್ಸ್ಕ್ಲೂಸಿವ್ ಆಗಿದೆ, ತುಂಬಾನೇ ಒಳ್ಳೊಳ್ಳೆ ಕ್ವಾಲಿಟಿ ಇದೆ. ಸೊ ಇದು ನೋಡಿ, ಇದು ಅಷ್ಟೇ ವೈಟ್ ಕಲರಲ್ಲಿ. ವಾವ್, ನೋಡಿ ಇದೆಲ್ಲ ಲೇಸಸ್ಸು.
ಡೈಬಲ್ ಇದೆ, ಕಲರ್ ಬೇಕಂದ್ರೆ ಕಲರ್ ಮಾಡ್ಬೋದು.
ಅಂದರೆ ನಿಮ್ಮ ಹತ್ರ ರೆಡಿ ಸಿಗುತ್ತಾ ಡೈಯಿಂಗ್ ಆಗಿರೋದು, ಇಲ್ಲ ನೀವು ಡೈಯಿಂಗ್ ಮಾಡಿಸ್ಕೊಡ್ತೀರಾ?
ಇಲ್ಲ, ಡೈ ಮಾಡ್ಬೋದು, ಆಪ್ಷನ್ ಇರುತ್ತೆ ಇದರಲ್ಲಿ.
ಮಾಡಿಸ್ಬೋದು.
ಎಲ್ಲ. ಇದರಲ್ಲಿ ಕಲರ್ ಕೂಡ ಸಿಗೋದು.
ಓಕೆ ಓಕೆ, ಹಾಂ ಹಾಂ. ಏನಂದರೆ ಇವಾಗೆಲ್ಲ ಡೈಯಿಂಗ್ ಮಾಡಿಸ್ತಾರೆ. ಸೊ ನಿಮಗೇನೋ ಪರ್ಟಿಕ್ಯುಲರ್ ಇದೇ ಕಲರ್ ಬೇಕಂದರೆ ಈ ಥರ ವೈಟಲ್ಲಿ ತೊಗೊಂಡೋಗ್ಬಿಟ್ಟು ನೀವು ಅದಕ್ಕೆ ಡೈಯಿಂಗ್ ಮಾಡಿಸ್ಬೋದು. ನೋಡಿ, ವಾವ್, ಬಟರ್ಫ್ಲೈ ಒಂದು ಪ್ಯಾಟರ್ನ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಫುಲ್ ಬಟರ್ಫ್ಲೈಸ್.
Very nice, awesome. Black ಕಲರಲ್ಲಿ ಈ ಥರ ಎಲ್ಲ ಬರುತ್ತೆ. ನೀವು ವೈಟಲ್ಲಿ ನೀವು ಬೇಕಾದ್ರೆ ಡೈಯಿಂಗ್ ಮಾಡಿಸ್ಕೋಬೋದು ಬೇರೆ ಕಲರ್. ಈ ಬೋಟಿಕಲ್ಲೆಲ್ಲ ಹೇಳಿದ್ರೆ ಅವರೇ ಮಾಡಿ ಕೊಡ್ತಾರೆ ನಿಮಗೆ ಡೈಯಿಂಗ್ ಎಲ್ಲ. ಒಂದು ದೊಡ್ಡದು ಈ ಥರ ಲೇಸಸ್ ಎಲ್ಲ ಸಿಗುತ್ತೆ. ಬೇಕಾದ್ರೆ ಇದನ್ನು ಡೈಯಿಂಗ್ ಕೂಡ ಮಾಡಿಸ್ಕೊಳ್ಬೋದು. ಈ ಥರ ಕ್ರೀಮ್ ಮತ್ತು ವೈಟಲ್ಲಿರೋ ಅಂಥದ್ದು ಎಕ್ಸ್ಪೆಷಲಿ. ಸೊ ಇದರಲ್ಲಿ ಎಲ್ಲ ನೋಡಿ.
ಇದು ನೋಡಿ, ಇದು ಡಿಫ್ರೆಂಟ್ ನೆಟ್ಟೆಡ್ ಐಟಮ್ ಇದೆ, ಪೇಸ್ಟಲ್ ಕಲರ್ ಇದೆ.
ಹ್ಞೂ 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 ಇದೆಲ್ಲ ಹೇಗೆ, ಏನಕ್ಕೆ ಪ್ರೈಸ್ ಹೇಳ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ಕೆಲವರೆಲ್ಲ ತುಂಬ ಜನ ಪ್ರೈಸ್ ಹೇಳಿ ಹೇಳಿ ಅಂತಾರೆ. ಬಟ್ ಏನಂದರೆ ಇಷ್ಟು ವೆರೈಟೀಸ್ ಲೇಸ್ ಇದ್ದಾಗ ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ. ಇದೆಲ್ಲ ಇಷ್ಟೇ ಅಂತ ಇಲ್ಲ. ಇದು ನೋಡಿ ಎಷ್ಟು ಸಾವಿರಾರು ಲೇಸಸ್ ಇದೆ, ಎಲ್ಲಾದ್ರದ್ದು ಪ್ರೈಸ್ ಹೇಳೋದು ಕಷ್ಟ ಆಗುತ್ತೆ. ಮತ್ತು ಅವ್ರಿಗೆ ಏನಂದರೆ ಹೋಲ್ಸೇಲ್ ಮತ್ತು ರಿಟೇಲರ್ಸ್ ಇಬ್ಬರೂ ಇರೋದ್ರಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಆಗುತ್ತಂತೆ ಪ್ರೈಸ್ ಹೇಳಿದ್ರೆ. ಹಾಗಾಗಿ ಅವರು ಡಿಸ್ಪ್ಲೇ ಮಾಡ್ತಾ ಇಲ್ಲ ಅಷ್ಟೇ.
ಒಂದ್ಸತಿ ಶಾಪ್ ವಿಸಿಟ್ ಮಾಡಿ.
ಹಾಂ, ನೀವು ಇಲ್ಲಿಗೆ ಡೈರೆಕ್ಟಾಗಿ ಬಂದುಬಿಟ್ರೆ ನಿಮಗೆ ನೀಟಾಗಿ ವೆರೈಟೀಸ್ನ ನೋಡಿ ನೀವು ತೊಗೊಳ್ಬೋದು. ಒಂದಲ್ಲ ಎರಡಲ್ಲ 1000 ಡಿಸೈನ್ಸ್ ಇದೆ ಲೇಸಲ್ಲಂತೂ, ಅಷ್ಟು ವೆರೈಟೀಸ್ ಇದೆ. ನೋಡಿ ಇದೆಲ್ಲ ಸೂಪರ್ ಆಗಿದೆ ಇದು.
6 to 7 colours available ಇದರಲ್ಲಿ.
ಹ್ಞೂ ಹ್ಞೂ ಸೊ ಇದರಲ್ಲೇ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ನಾನೀಗ ತೋರಿಸ್ತಾ ಹೋಗ್ತೀನಿ ನೋಡಿ ನಿಮಗೆ ವೆರೈಟೀಸ್ ಎಲ್ಲ ಹೇಗೆ ಹೇಗಿದೆ ಅಂತ ನೋಡಿ. ಈ ಥರ ಪ್ಲೈನ್ ಗ್ಲಾಸ್ ವರ್ಕಲ್ಲಿ ಇರುತ್ತೆ. ಈ ಥರ ಪರ್ಟಿಕ್ಯುಲರ್ ಯಾವ್ದಾದ್ರು ಇದೇ ಕಲರಲ್ಲಿ ಬೇಕಂದರೆ ಸಿಗುತ್ತೆ. ವೆಲ್ವೆಟ್ ಮೇಲೆ ಸಿಗುತ್ತೆ. ಈ ಲಂಬಾಣಿಗರೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಆ ಥರ ಏನಾದರೂ ಮಕ್ಕಳಿಗೆಲ್ಲ ಡ್ಯಾನ್ಸ್ಗೆ ಏನಾದ್ರು ಸ್ಟಿಚ್ ಮಾಡಿಸ್ಬೇಕಂದ್ರೆ ಆ ಥರದ್ದು ಕೂಡ ಸಿಗುತ್ತೆ.
ಈ ಥರ hand work size,
ಹಾಂ ಹಾಂ, ಇದೆಲ್ಲ ಹ್ಯಾಂಡ್ ವರ್ಕ್ ಬರುತ್ತಾ?
hand work,
ಇದೆಲ್ಲ ನೋಡಿ ಹ್ಯಾಂಡ್ ವರ್ಕಲ್ಲಿ ಬರುತ್ತಂತೆ. ಇದೆಲ್ಲ ಹೇಗೆ ಅಂದರೆ ಸ್ಯಾರೀಸ್ಗೆ ಎಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇದೆಲ್ಲ.
pure ಮಗ್ಗಮ್ ಐಟಮ್ ಇದು.
ಮಾಗಮ್ ವರ್ಕು. ಹ್ಞೂ ಹ್ಞೂ ಸೊ ಇದು ನೋಡಿ ಮಲ್ಟಿ ಕಲರ್ಸಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಇದು. ಮಲ್ಟಿ ಕಲರ್ಸಲ್ಲಿ ಬರುತ್ತೆ ಇದೆಲ್ಲ ನೋಡಿ. ಲೇಸು ಎಷ್ಟು ಚೆನ್ನಾಗಿದೆ ಅಂತ. ಹ್ಞೂ
ಈ ಥರ ನೋಡಿ, ಇದೆಲ್ಲ ಸ್ಟೋನ್ ವರ್ಕ್ ಐಟಮ್ ಬೇಕಾದರೆ ಸ್ಟೋನ್ ವರ್ಕ್ ಡಿಫ್ರೆಂಟ್ ಐಟಮ್.
ಹ್ಮ್ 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 ನಮಗೆ ಯಾವ ಥರ ಬೇಕೋ ಆ ಥರದ್ರಲ್ಲಿ ಇವ್ರದ್ದು ಸಿಗತ್ತೆ. ಹಾಗೆ ನಮ್ಮ ನಮ್ಮ ಟೇಸ್ಟ್ ಅಷ್ಟೇ. ಓಕೆ. ಇನ್ನು ಈ ಥರ ಲಟ್ಕನ್ಸ್ ಈ ಥರದ್ದೆಲ್ಲ ಸಿಗುತ್ತೆ, ಹ್ಯಾಂಗಿಂಗ್ಸು ಇದೆಲ್ಲ ವೆರೈಟೀಸು.
Blouse.
ಹ್ಮ್ ಹ್ಮ್ ನೋಡಿ, ಇದೂ ಅಷ್ಟೇ ಇವ್ರದ್ದು ಎಲ್ಲ ಅಲ್ಲಲ್ಲೇ ಗೋಡೌನ್ಸ್ ಇದೆ ಇವ್ರದ್ದು. ಹ್ಯಾಂಡ್ ವರ್ಕ್ ಮೆಟೀರಿಯಲ್ಸ್ ನೋಡಿ, ಈ ಥರ ಶುಗರ್ ಬೀಡ್ಸು, ಈ ಥರ ಹ್ಯಾಂಡ್ ವರ್ಕ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಫುಲ್ಲು ಸಿಗತ್ತೆ.
ಶುಗರ್ ಬೇಕು. ಎಲ್ಲ ಕಲರ್ ಕಲರ್ ಸಿಗುತ್ತೆ.
ಹಾ ಹಾ ಅಲ್ಲಿ ಮೇಲ್ಗಡೆ ಬಂದು ಇವ್ರದ್ದು ಜಸ್ಟ್ ಒಂದು ರಿಟೇಲ್ ಆಗಿ ಒಂದು ಶಾಪ್ ಇದೆ ಅಷ್ಟೇ. ಬಟ್ ಆದ್ರೆ ಇಲ್ಲಿಗೆ ಬಂದ್ರೆ ಫುಲ್ಲು ಹೋಲ್ಸೇಲ್ ಅಲ್ಲಿ ಬಲ್ಕ್ ಅಲ್ಲಿ ಸಿಗತ್ತೆ ಈ ತರದ್ದೆಲ್ಲ ನೋಡಿ.
ಇದು stone chain, colour colour.
ಹ್ಮ್ ಹ್ಮ್ Okay. ಹ್ಮ್ ಹ್ಮ್ ಬ್ಲೌಸ್ಗೆಲ್ಲ ಸ್ಟಿಚ್ ಮಾಡೋದಕ್ಕೆ ಇದು.
Sleeves beads ಬ್ಲೌಸ್ಗೆ ಹಾಕೋದು.
ಸೊ ನೋಡಿ, ಇವ್ರ ಹತ್ರ ರಾಜುದು ಒಂದು ಥ್ರೆಡ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಥ್ರೆಡ್ಸ್ಗಳು ಕೂಡ ಸಿಗತ್ತೆ. ಈ ಥರದ್ದೆಲ್ಲ ಈ ಹ್ಯಾಂಡ್ ವರ್ಕ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಥ್ರೆಡ್ಸು, ಆ ಥರ ಥ್ರೆಡ್ಸ್ ಕೂಡ ಸಿಗತ್ತೆ. ಆಲ್ಮೋಸ್ಟ್ ಎಲ್ಲ ಕಲರ್ಸ್ನು ಅವೈಲೇಬಲ್ ಇದೆ ನೋಡಿ. ಇದು ಕಂಪ್ಲೀಟ್ ಆಗಿ ಥ್ರೆಡ್ ಸೆಕ್ಷನ್, ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಇದು ನೋಡಿ. ಕಂಪ್ಲೀಟ್ ಆಗಿ ಹೋಲ್ಸೇಲ್ ಇದು. ಒಂದು ನಿಮಿಷ ನಿಮಿಷ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಬಂದು ಜರ್ದೋಸಿ ಒಂದು ಹ್ಯಾಂಡ್ ವರ್ಕ್ಗೆ ಬೇಕಾಗಿರುವಂಥ ಒಂದು ಮೆಟೀರಿಯಲ್ಸು. ಇದೆಲ್ಲ ಗೋಲ್ಡಲ್ಲಿ ಸಿಗುತ್ತೆ. ಮತ್ತು ಪರ್ಟಿಕ್ಯುಲರ್ ಕಲರ್ಸು, ಸಿಲ್ವರು, ಕಾಪರು, ಬೇರೆ ಬೇರೆ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಮತ್ತು ಝರಿ ಥ್ರೆಡ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಇಲ್ಲಿ ಫುಲ್ A to Z ಸಿಗುತ್ತೆ. ಇಲ್ಲಿ ಹ್ಯಾಂಡ್ ವರ್ಕಿಗೆ ಬೇಕಾಗಿರುವಂಥ ಆಲ್ಮೋಸ್ಟ್ ಟೈಲರಿಂಗ್ ರಿಲೇಟೆಡ್ ಐಟಮ್ಸ್ಗಳೆಲ್ಲ ಇಲ್ಲಿ ಸಿಗುತ್ತೆ. ಹ್ಯಾಂಡ್ ವರ್ಕ್ಗೆ, ಬೋಟಿಕ್ಸ್ಗಳಿಗೆಲ್ಲ ಬೇಕಾಗಿರುವಂಥ ಫುಲ್ ಮೆಟೀರಿಯಲ್ಸು. ಸೊ ಈ ಥರ ಪ್ಯಾಚ್ ವರ್ಕ್ಸ್ ಎಲ್ಲ ಸಿಗುತ್ತೆ. ಈ ಥರ ಲೆಹೆಂಗಾಗೆ, ಬ್ಲೌಸ್ಗೆ ಎಲ್ಲ ಸ್ಟಿಚ್ ಮಾಡ್ಕೋಬೋದು.
ವರ್ಕ್ ಮಾಡೋಕ್ಕೆ ಆರಿ ವರ್ಕ್
ವರ್ಕ್ ಮಾಡೋದಕ್ಕೆ ಆರಿ ವರ್ಕ್ ಫ್ರೇಮ್ಸ್ ಕೂಡ ಸಿಗುತ್ತೆ ನೋಡಿ ಇಲ್ಲಿ ಆರಿ ವರ್ಕ್ಗೆ.
ರಿಂಗ್ಸ್.
ಈ ಥರ ಆರಿ ವರ್ಕ್ ರಿಂಗ್ಸ್ ಕೂಡ ಸಿಗುತ್ತೆ ಮತ್ತು ಆ ಥರ ಫ್ರೇಮ್ಸ್ ಕೂಡ ಸಿಗುತ್ತೆ, ಇವ್ರ ಹತ್ರ ಅವೈಲೇಬಲ್ ಇದೆ. ಇನ್ನು ಅದು ಬಿಟ್ಟರೆ ಈ ಥರ ಕುಚ್ಚಸ್ ಎಲ್ಲ ಸಿಗುತ್ತೆ. ಈ ಥರ ಕಲರ್ಸ್ದು ಕುಚ್ಚುಗಳು ರೆಡಿ ಟು ಯೂಸ್ ಈ ಥರದ್ದು.
ನೋಡಿ, ಈ ಥರ ರೆಡಿ ಟು ಯೂಸ್. ಈ ಥರದ್ದು ಕುಚ್ಚಸ್ಗಳೆಲ್ಲ ಸಿಗುತ್ತೆ ನೋಡಿ. ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ, ಮಲ್ಟಿ ಕಲರ್ಸು ಈ ಥರದ್ದೆಲ್ಲ. ಎಲ್ಲ ಕಲರ್ಸು ಸಿಗುತ್ತೆ.
ಫುಲ್ ಕಲರ್ ಐತೆ ನೋಡಿ.
ಓಕೆ, ಸೂಪರ್ ಆಗಿದೆ. A to Z ಸಿಗುತ್ತೆ ಇವ್ರ ಹತ್ರ ಹ್ಯಾಂಡ್ ವರ್ಕ್ಗೆ.